Hi guys, ನಮಸ್ತೆ, welcome back to my channel. ಪಾಪು ತಿಂಡಿ ತಿನ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ, ಬ್ರುಮ್ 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 ಅಂತ ಅಂದ್ಕೊಂಡು. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ ಬನ್ನಿ.
ಮಾಮಿ ಎಲ್ಲಿ ಮಾಮಿ?
ಏನು ಮುದ್ದೆ ಏನು ಇದು ಅದು ತಿನ್ಕೊಂಡು ನೋಡ್ಕೊಂಡು.
ಬಾ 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 ಬಾ.
ಏನು ಬೇಡ ಬೇಡ, ಅವ್ರು ಕೆಲಸ ಮಾಡ್ಬೇಕು,
ನನ್ನ ಡೈಲಿ ರೊಟೀನ್ ಹೆಂಗಿರುತ್ತೆ ಅಂದರೆ, ಪಾಪುನ ಒಂದು 10:30 ಅಷ್ಟೊತ್ತಿಗೆ ಮಲಗಿಸ್ತೀನಿ. ಅವ್ನು ಮಲಗಿದ್ದು ಎದ್ದೇಳೋ ಅಷ್ಟರಲ್ಲಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಅವನಿಗೆ ತಿಂಡಿ ಏನಾದರೂ, ಸಾರಿ, ಮಧ್ಯಾಹ್ನ ಊಟಕ್ಕೆ ಏನಾದರೂ ರೆಡಿ ಮಾಡ್ಕೋಬೇಕು. ಇದು ಡೈಲಿ ರೊಟೀನ್ ಆಗಿಬಿಟ್ಟಿದೆ. ಅವ್ನು ಎದ್ದರೆ ಬಿಡಲ್ಲ, ಅವ್ನು ಏನು ಮಾಡೋಕ್ಕೂ ಬಿಡಲ್ಲ. ಹಾಗಾಗಿ ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನೆಲ್ಲ ಕೆಲಸ ಮುಗಿಸ್ಕೊಂಬಿಡ್ಬೇಕು. ಅದು ಎರಡೇ, ಎಲ್ಲ ಕೆಲಸ ಅಂತ ಏನಿರುತ್ತೆ ಅದು ಎರಡೇ. ಅದ್ರ ಮಧ್ಯದಲ್ಲಿ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇದೊಂದು 3 ಕೆಲಸ ಇರುತ್ತೆ: ಸ್ನಾನ, ವೀಡಿಯೋ ಎಡಿಟಿಂಗು ಮತ್ತು ಒಂದು ಊಟ. ಈ 3 ಕೆಲಸ ನಾನು ಮಲಗಿ ಎದ್ದೇಳೋ ಅಷ್ಟರಲ್ಲಿ ಮುಗಿಸ್ಕೋಬೇಕು ನಾನು.
ಮನೇಲಿ ಇರೋ ಎಲ್ಲ ತರಕಾರಿನೂ ಸೇರಿಸ್ಬಿಟ್ಟು ಕೋಸು, ಕ್ಯಾರೆಟು, ಬೀಟ್ರೂಟು, ಆಲೂಗೆಡ್ಡೆ, ಟೊಮೆಟೊ ಇಷ್ಟು ಹಾಕಿ ಒಂದು ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಒಂದೊಂದು ಸಲ ನನಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಅವಾಗ ಹಿಂಗೆ ಸುಮ್ಮನೆ ಸ್ಟಿಲ್ ಆಗಿಬಿಡ್ತೀನಿ, ಹೇಳ್ತಾ ಇರ್ತೀನಿ. ನೆಕ್ಸ್ಟ್ ಏನು ಹೇಳೋದು ಅನ್ನೋದನ್ನೇ ಮರ್ತೋಗ್ಬಿಡ್ತೀನಿ ಒಂದೊಂದು ಸಲ. ಕತೆ ಈ ಥರ ಕಟ್ ಮಾಡಾಕ್ಬಿಟ್ಟಿದ್ದೀನಿ. ಆಲೂಗೆಡ್ಡೆ, ಕ್ಯಾರೆಟು, ಟೊಮೆಟೊ ಇದೆಲ್ಲ ಚೆನ್ನಾಗಿ ಬೇಗ ಬೆಂದ್ಬಿಡುತ್ತೆ. ಬಟ್ ಬೀಟ್ರೋಟ್ ಬೇಗ ಬೇಯಲ್ಲ, ಅದಕ್ಕೆ ಬೀಟ್ರೋಟ್ ಮಾತ್ರ ತುರಿದ್ಬಿಟ್ಟಿದ್ದೆ. ಸೊ ಈ ಥರ ಬಂದಿದೆ. ಇದು ಸ್ವಲ್ಪ ಗಟ್ಟಿ ನನಗೆ, ಇದು ಈ ಥರ ಗಟ್ಟಿ ಗಟ್ಟಿ ಕೊಟ್ಟರೆ ತಿನ್ನಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸಲ ಬೇಯಿಸ್ಕೊಂಬಿಡ್ತೀನಿ. ಒಂದು ಚಕ್ಕೆ ಹಾಕಿದ್ದೆ, ಅದನ್ನು ತೆಗೆದ್ಬಿಟ್ಟೆ.
ಇದು ಬಂತು, ಕಾಶಿ ಬಂತು. ಅವಳಿಗೂ ಕಾಶಿ ಬಂತು. ಅದು ಎತ್ತಾಕಿ ತೊಡ್ಕೊ, ಇದು ಒಂದು 50 ಕಾಶಿ ಮೊದಲು ಬಂದದಲ್ಲ ಇಡು. ಇದು ಒಂದು ಎತ್ತಾಕಿ ತೊಡ್ಕೊ, ಇಟ್ಕೋ ಅಷ್ಟೇ.
ಒಂದೆರಡು ಎತ್ಕೊ, ಒಂದಳ್ಳು.
ಹ್ಞೂ.
ಅದು ಮತ್ತೆ ಮತ್ತೆ ಅಲ್ಲೇ.
ಅಲ್ಲಿ ಮೂರು ಮೂರಿ ಒಂದು ಬರ್ತದೆ.
ಏ ಐದಿತ್ತು.
ಐದು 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 ಹೋದರೆ ಬರಲ್ಲ ಎಮ್ಮೆ ಏಯಲ್ಲ.
ಐದು. ಎಮ್ಮೆ ಬರಲ್ಲ, ಮಾಡಲೇಬೇಕು ಅವಳು.
ಹ್ಞೂ, ಎತ್ಕೊ, ಅಲ್ಲಿ ಎರಡು ಹಳ್ಳು ಬಂತಲ್ಲ, ನೀನೇ ಎರಡು ಮುರಿ.
ಹ್ಞೂ, ನೀನೇಮೋ ಮಾಡ್ಬೇಕೀಗ. ಅದು ತೆಗ್ದು ಇಲ್ಲ ಹಾಕು.
ಅದು ಎತ್ತಾಕಿ ಇದು ಹಾಕ್ಬಿಟ್ಟು ಅದು ಹಾಕಿ ಇದಿಲ್ಲ ಹಾಕಿ ಮುರಿ ಮುಂದಕ್ಕೆ.
ಮುಂದೆ ಬಾ.
ಹ್ಞೂ, ಮತ್ತೆ ಅದೇ ಸಿಕ್ತು.
ಒಂದು ತೊಡ್ತ ಒಂದು ಹಳ್ಳು ಸಿಗುತ್ತೆ. ಈಗ ಎತ್ತಾಕ್ಬಿಟ್ಟು ತಕೋ.
ಅಲ್ಲಿ ಮುಗೀತು.
ಅಷ್ಟೇ. ಇದನ್ನ ಇಲ್ಲಿ ಹಾಕ್ತಿದ್ದೆ, ಇಲ್ಲಿಗೆ ಬರ್ತದೆ.
ಇಬ್ರಿಗೂ ಎರಡು, ಇಬ್ರಿಗೂ.
ಇಬ್ರಿಗೂ ಬಂದದ ಸಮ.
ಲಾಸ್ಟ್ ಟೈಮ್ ಇಬ್ರಿಗೂ ಹಂಗೆ ಇತ್ತು. ಯಾಕಾಯ್ತು ಈ ಸತಿ ಪೀಕ್ ಇಲ್ಲ ನಂದು.
ನಂದಿರುತ್ತೆ.
ಇವತ್ತು ತುಂಬ ಗಾಳಿ ಜಾಸ್ತಿ. ಇನ್ನೇನು ಮಳೆ ಜೋರು ಮಳೆನೇ ಬಂದ್ಬಿಡುತ್ತೇನೋ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಈ ಥರ ಸಣ್ಣದಾಗಿ ಹನಿ ಹಾಕ್ಬಿಟ್ಟು ನಿಂತೋಯ್ತು. ಗಾಳಿ ಮಾತ್ರ ಭಯಂಕರ ಗಾಳಿ. ಡೋರ್ ಬೇರೆ ಓಪನ್ ಇತ್ತು, ಮನೆ ಒಳಗಡೆ ಎಲ್ಲ ಫುಲ್ಲು ಧೂಳೆಲ್ಲ ಬಂದ್ಬಿಡ್ತು. ಮಧ್ಯಾಹ್ನ ಊಟ ಮಾಡಿಕೊಂಡು ಎಲ್ಲ ಅವರ ಚೈಲ್ಡ್ಹುಡ್ ಕತೆಗಳಿರುತ್ತಲ್ಲ, ಅದೆಲ್ಲ ನೆನೆಸ್ಕೊಂಡು ಮಾತಾಡ್ತಾ ಕೂತಿದ್ದಾರೆ. ಇವ್ರು ಮೂರು ಜನ ಸೇರಿಬಿಟ್ರೆ ಮಧ್ಯರಾತ್ರಿ 12 ಗಂಟೆ, ಒಂದು ಎಷ್ಟೋ ದಿವಸ ಒಂದೊಂದು ಗಂಟೆ ಹಿಂಗೂ ಮಾತಾಡ್ತಾರೆ. ಎಷ್ಟು ಮಾತಾಡಿದ್ರು ಇವ್ರ ಮಾತು ಮಾತ್ರ ಮುಗಿಯಲ್ಲ, ಅಷ್ಟು ಮಾತಾಡ್ತಾರೆ ಇವರು. ಚೈಲ್ಡ್ಹುಡ್ದು ಕತೆಗಳಿರುತ್ತಲ್ಲ, ಇವ್ರು ಆಡಿರೋ ಆಟಗಳು ಎಲ್ಲನೂ ನೆನೆಸ್ಕೊಂಡು ಮಾತಾಡ್ತಾ ಕೂತ್ಕೊಂಡಿರ್ತಾರೆ.
ಬೆನ್ಗೆ ಬೆನ್ನಿಗೆ ಕೆಳಗಂಟು, ಬೆನ್ನಿಗೆ ಕೆಳಗಂಟು ಹೋಗ್ಬಿಟ್ಟಾಳ.
ಅಯ್ಯೋ.
ಕೆಳಗಂಟು ಹರಿತಾ ಇದೆ ಒಂದು. ಚೇಂಜ್ ಮಾಡ್ಕೊಳ್ಳೋಕೆ ನೈಟಿ ಯಾವತ್ತು
ನಿಂಗೇನು ಬೇಕಪ್ಪ? ಏನು ಬೇಕು ನಿಂಗೆ?
ತಲೆಗೆಲ್ಲ ಓದ್ಬಿಟ್ಟಾಳೆ.
ತಾತ.
ನಮ್ಮ ಇವಾಗ ಎದ್ದು ಬತ್ತವ್ರೆ, ಆವಾಗ ಹೋದೆ.
ಎಲ್ಲ ತಲೆಗೋದ್ಬಿಟ್ರೆ ಈಗ ಇಲ್ಲ ಇಲ್ಲ, ಹಾಕಲ್ಲ.
ತಲೆಗೋರ ತಲೆ ಸ್ನಾನ ಮಾಡ್ಕೊಳ್ಳೋದು.
ತಿಂತ ತಿಂತ ಖಾರಕ್ಕವ. ಅದಕ್ಕೆ ಅಲ್ಲ ಅಲ್ಲ,
ಇಲ್ಲ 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 ಇಲ್ಲ, ಅಲ್ಲಿ ನೋಡಲ್ಲಮ್ಮ ಅಮ್ಮ.
ಇಲ್ಲ ಇಲ್ಲ, ಹಂಗೆ ಹೇಳು.
ಬೇಡ ಬೇಡ ಬೇಡ. ಇಲ್ಲಿ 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 ಇಲ್ಲಿ.
ಚಿನ್ನ, ಇಲ್ಲಿ
ಚಿನ್ನು. ಏ.
ಹಂಗೆ ಮಾಡು.
ಪಾಪುಗೆ ಓಟ್ಸ್ ಮಾಡಿಕೊಡೋಣ ನೈಟು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಓಟ್ಸ್ ಆ್ಯಕ್ಚುಲಿ ಜಾಸ್ತಿ ಕೊಡೋಕೆ ಹೋಗ್ಬಾರ್ದು, ಜಾಸ್ತಿ ಕೊಟ್ಟರೆ ಸ್ವಲ್ಪ ಮೋಷನ್ ಟೈಟ್ ಆಗುತ್ತೆ. ಬೇರೆ ಮಕ್ಳಿಗೆ ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ಇವನಿಗೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ಏನಾದರೂ ಕೊಟ್ಟರೆ ಮಾತ್ರ ಮೋಷನ್ ಟೈಟ್ ಆಗಿಬಿಡುತ್ತೆ. ಸೊ ಅದಕ್ಕೆ 2 ದಿವ್ಸಕ್ಕೊಂದ್ಸಲ, 3 ದಿವ್ಸಕ್ಕೊಂದ್ಸಲ ಈ ಥರ ಮಾಡ್ಕೊಂಬಿಡ್ತೀನಿ ನಾನು.
8:30 ಟೈಮ್ ಇವಾಗ ಊಟದ ಟೈಮು. ಇದು ಇವಾಗ ಇವಾಗ ಹೆಂಗೆ ಗೊತ್ತಾ, ಅವನದು ಟೈಮಿಂಗ್ಸ್ ನನಗೆ ಗೊತ್ತಾಗ್ಬಿಟ್ಟಿದಲ್ವ, ಒಂದೇ ಟೈಮಿಂಗ್ಸ್ ನಾನು ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಹಿಂಗಂತಾನೀಗ ಅವನೇ ಊಟ ಬೇಕು ಅನ್ನೋ ಥರ. ಅದೇನು ನಿಜವಾಗ್ಲೂ ಆ ಥರ ಹೊಟ್ಟೆ ಹಸಿಗ್ತಿದೆ ನಂಗೆ ಊಟ ಬೇಕು ಅನ್ನೋ ಥರನೇ ಅಂತಾನೋ ಅಥವಾ ಏನೋ ಸುಮ್ಮನೆ ಹಿಂಗೆ ಅಂತಿರ್ತಾನೋ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಡ್ ಮೇಲೇ ಅವನಿಗೆ ಎದ್ದಿದ ತಕ್ಷಣವೇ ನಾನು ಬಾದಾಮಿ ಕೊಟ್ಬಿಡ್ತೀನಲ್ಲ, ಸೊ ಅವ್ನು ಕಣ್ಣು ಬಿಟ್ಟ ತಕ್ಷಣ ನೋಡ್ತಾನೆ. ನೋಡಿಬಿಟ್ಟು ನಾನು ಹಂಗೆ ಸುಮ್ಮನೆ ಕೂತಿದ್ರೆ ಹಿಂಗೆ ಕೇಳ್ತಾನೆ ಅವನೇ ಹಿಂಗೆ. ಅಯ್ಯೋ ಕತೆ ಹುಡ್ಗ. ರಾತ್ರಿಗೆ ಊಟ ಉಪ್ಸಾರು ಮತ್ತು ಮುದ್ದೆ ಮಾಡ್ಕೊಂಡು ಮಾಡಿದ್ದಾರೆ ಅಮ್ಮ. ಗುರ್ಜ ಸೊಪ್ಪು ಕೇಳಿದ್ದೀರಾ? ಗುರ್ಜ ಸೊಪ್ಪು ಉಪ್ಸಾರು ಮತ್ತು ಮುದ್ದೆ, ರಾಗಿ ಮುದ್ದೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಅದು. ನಾನು ಮುದ್ದೆ ಊಟ ಮಾಡ್ತೀನಿ, ಆದರೆ ಉಪ್ಸಾರು ಇದ್ದರೆ ಮಾತ್ರ ನಾನು ಮುದ್ದೆ ಊಟ ಮಾಡೋದು. ಮಾಮೂಲಿ ಸಾರು ಕೊಟ್ಟರೆ ಏನೋ ಒಂಥರ ಟೇಸ್ಟೇ ಸಿಗೋಲ್ಲ ನನಗೆ. ಉಪ್ಸಾರಿದ್ದರೆ ಮಾತ್ರ ನಂಗೆ ಇಷ್ಟ, ಮುದ್ದೆ ಊಟ ಮಾಡ್ತೀನಿ. ನಾನು ತೊಟ್ಲು ಶಾಸ್ತ್ರ ಟೈಮಲ್ಲಿ ತೊಟ್ಲು ತಗೊಂಡು ಹೋಗ್ಬೇಕಾದ್ರೆ ಬೆಳ್ಳಿ ತಟ್ಟೆ ಮತ್ತು ಒಳ್ಳೆ ಎಲ್ಲ ತಗೊಡ್ತಾರಲ್ವ, ನಾನು ಅದನ್ನು ತಗಸ್ಕೊಳ್ಳಿಲ್ಲ, ನಂಗದು ವೇಸ್ಟು ಅಂತ ನನಗನ್ನಿಸ್ತು. ಸೊ ಅದಕ್ಕೆ ಈ ಥರ ಬೌಲ್ ತೆಗೆಸ್ಕೊಂಡೆ ನಾನು. ಅಟ್ಲೀಸ್ಟ್ ಪಾಪುಗೆ ಊಟ ಮಾಡಿಸೋದಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು ಬೌಲು ಮತ್ತು ಒಂದು ಸ್ಪೂನ್ ತಗೊಂಡೆ ನಾನು.
ನುಗ್ಗೆ ಸೊಪ್ಪು ಥರನೇ ಅಲ್ಲ ಅಲ್ಲಿ.
ಟೇಸ್ಟ್ ಬೇರೆ.
ಚೆನ್ನಾಗಿ.
ಸರಿಯಾಗಿ ಕಾಣೋದು ಇಲ್ಲ ಅದ್ರಲ್ಲಿ ಬೇಡ.
ಬಾ, ಮೂದಿದೆ.
ಈಗ 9 ಜನ, 6, 7 ಜನ ಸಬ್ಸ್ಕ್ರೈಬರ್.
ಮೂರೆಲ್ಲ ವಹಿಸ್ಕೊಂಡಿದ್ದೀನಿ.
ಅದು ಎಕ್ಸ್ಟ್ರಾ ಅಂತೂ ನೀನು ಸೋತಿಲ್ವಾ ಇಲ್ಲಿ?
ದಿನ ಅದರಲ್ಲೇ ಲೆಕ್ಕ ಹಾಕತ್ತೀನಿ.
ಚಿಕ್.
ಇಲ್ಲೇ
ಅಲ್ಲೇ ಗೊತ್ತಾಗುತ್ತೆ.
ಅಲ್ಲ, ಅಲ್ಲಿ ತೋರ್ಸುತ್ತೆ ಎಷ್ಟಿತ್ತು ಎಷ್ಟಾಯ್ತು ಅನ್ನೋದು ಗೊತ್ತಾಗುತ್ತೆ.
ಹಾಕಂಗಿಲ್ವಾ? ನಾ ಎರಡು.
ಅವಳು ವರ್ಷ.
ಕರೆಕ್ಟಾಗಿದೆ.
ಕಾಣೋದಿಲ್ಲ ಅಲ್ಲಿ.
ಅಲ್ಲ, ನಿಜ ಅದು ಕಾಣಿಸ್ತಿಲ್ಲ.
ಹೇಳ್ತಾನೆ ಅರ್ಥ ಮಾಡ್ಕೊ.
ಈಗ ಕಾಣಿಸ್ತು.